ಇಂದಿನ ಸಾಹಿತ್ಯ ಸತ್ಸಂಗದ ಒಂದು ವಿಶೇಷ ವಿಶಿಷ್ಟವಾದಂಥ ಒಂದು ಕವನ ಸಂಕಲನದ ಒಂದು ಪರಿಚಯದೊಂದಿಗೆ ಶುಭಾರಂಭ ಮಾಡ್ತೇನೆ. ಆದರೆ ಅದು ಯಾವ ಕವನ ಸಂಕಲನ ಎಂಬುದು ಒಮ್ಮೆಲೆ ಹೇಳಲ್ಲ. ಕೆಲವು ಪ್ರಶ್ನೆಗಳ ಮೂಲಕ ಅದರ ಯಾವುದದು ಅಂತ ತಮಗೆ ತಿಳಿಸ ಬಯಸ್ತೇನೆ. ಯಾಕಂದ್ರೆ ಪ್ರಶ್ನೆಗಳನ್ನು ಕೇಳೋದು ಬಹಳ ಹಳೆ ಕಾಲದಿಂದ ವೇದ ಉಪನಿಷತ್ತುಗಳಲ್ಲಿ, ಎಲ್ಲ ಧರ್ಮಗ್ರಂಥಗಳಲ್ಲಿ ಅದೇ ಪ್ರಶ್ನೆಗಳು. ನಮ್ಮ ಸಾಕ್ರೆಟಿಸ್ ತನಕ ಪ್ರಶ್ನೆಗಳನ್ನು ಕೇಳಿಸುತ್ತಲೇ ಜನರನ್ನು ಜಾಣಗೊಳಿಸುತ್ತಿದ್ದ. ಹೌದಲ್ಲ? ಇವತ್ತಿನ ತಾರೀಕು ಯಾವುದು? 4/1/26. ಯಾವ ವಾರ ಸರ್? ಸೋಮವಾರ. ಈ ಸೋಮವಾರ ಭಾರತದಲ್ಲಿ ಯಾವ ದೇವರ ವಾರ? ಈಶ್ವರ. ಹೌದು, ಈಶ್ವರ ಖರೆ. ಈಶ್ವರಿಗೆ ಇನ್ನೊಂದು ಉತ್ತಮ ಹೆಸರೇನು? ಶಿವ. ಶಿವ, ಶಿವನ ವಾರ. ನಮ್ಮ ಕರ್ನಾಟಕದಲ್ಲಿ ಈ ಹೆಸರಿನ ಕವಿಗಳು ಇದ್ದಾರಲ್ಲ, ಹೌದಲ್ಲ? ಇದ್ದಾರೆ. ಅವರಿಗೆ ಸಹಜ ಕವಿ, ಪ್ರೇಮ ಕವಿ ಎಂಬ ಬಿರುದು ಅದ. ಇಷ್ಟು ಹೇಳ್ತೇನೆ ಅಂದಮೇಲೆ ತಮಗೆ ಗೊತ್ತಾಗಿರ್ಬೋದು ಯಾರು ಅವರು ಅಂಥೇಳಿ. ಸಂತಶ್ರೇಷ್ಠ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಅವರ ಒಂದು ಒಡನಾಟದಲ್ಲಿ ಬಂದಂಥವ್ರು, ಅವರ ಪ್ರೀತಿಯ ಗೌರವವನ್ನು ಸಂಪಾದಿಸಿದಂಥವರು ಶ್ರೀ ಈ ಕವಿ ಮಹನೀಯರು. <laughs> ಯಾರು ಕೇಳಿಲ್ಲ? ಎಲ್ಲರಿಗೂ ಗೊತ್ತು. ಅವರ ಒಂದು ಅದ್ಭುತವಾದ ಆ ಚೌಪದಿಯನ್ನು ಬರೆದರವರು. ಲಕ್ಷ ಲಕ್ಷಗಟ್ಟಲೆ ಜನರು ಆ ಚೌಪದಿಯನ್ನು ಕೇಳಿ ಸಂತ ನೆಂದರೆ ಯಾರು ಕೇಳಿ ಸಂತೋಷಪಟ್ಟರು. ಇವತ್ತಿಗೂ ಪಡ್ತಾ ಇದ್ದಾರೆ, ಮುಂದೆಯೂ ಪಡ್ತಾರೆ. ಈ ಚೌಪದಿ ಕೇಳಿದ್ವಿ, ಕೇಳ್ತಾನೇ ಇದ್ದೇವೆ. ಆದರೆ ಅದರ ಅಂಕಿತ ಯಾವುದಪ್ಪ? ಯಾವುದೇ ಆ ಚೌಪತಿಗಳ ಅಂಕಿತ ಯಾವುದು? ಅದು ಓ ತಿಳಿತು, ಅದು ಮುದ್ದು ರಾಮ. ಈ ಮುದ್ದು ರಾಮ ಕವನಗಳನ್ನು, ಚೌಪತಿಗಳನ್ನು ಬರೆದಂಥ ಆ ಮಹನೀಯರ ಹೆಸರೇನಪ್ಪ? ಅವರು ಶ್ರೀ ಶಿವಪ್ಪನವರು, ಶ್ರೀ ಕೆ.ಸಿ. ಶಿವಪ್ಪನವರು. ಇವತ್ತು ನಾನು ಮಾಡ್ತಾ ಇರೋದು ಅವರ ಹೆಸರಿನ ಒಂದು ಕವನ ಸಂಕಲನ ಮುದ್ದುರಾಮ ಮಂಜರಿ. ಮುದ್ದುರಾಮ ಮಂಜರಿ.
ಇದರ ಒಂದು ಪರಿಚಯ ಕಳೆದ ಆಗಸ್ಟ್ ವರ್ಷ 2025ರಂದು ಈ ಗ್ರಂಥ ಪ್ರಕಟ ಆಗ್ಯದ, ಮುದ್ದುರಾಮ ಮಂಜರಿ. ಈ ಮುದ್ದುರಾಮ ಮಂಜರಿಯಲ್ಲಿ 7 ಅಕ್ಷರಗಳಿವೆ, ಸಪ್ತ ಸ್ವರಗಳಂತೆ, ಸಪ್ತ ವರ್ಣಗಳಂತೆ. ಈಗ ಈ ಮುದ್ದು ಅಂದ್ರೆ ಏನಪ್ಪ? ಮುದ್ದುರಾಮ ನಾನು ಹಿಂದಕ್ಕೊಮ್ಮೆ ಹೇಳಿದ್ದೆ, ನಮ್ಮ ಶ್ರೀ ವೆಂಕಟ ಸುಬ್ಬಯ್ಯನವರ ಡಿಕ್ಷನರಿ ಪ್ರಕಾರ ಮುದ್ದು ಇದು ದೇಶಿ ಶಬ್ದ, ನಾಮಪದ. ಅರ್ಥ ನೋಡ್ರಿ ಅವ್ರು ಏನು ಕೊಟ್ಟಿದ್ದಾರೆ: ಪ್ರೀತಿ, ಒಲವು, ಚುಂಬನ, ಸದರ, ಸಲುಗೆ, ಚಲವು, ಸೊಗಸು, ಮಕ್ಕಳಾಟಿಕೆ, ಬಾಲಲೀಲೆ, ಪ್ರೀತಿ ಪಾತ್ರವಾದ ವಸ್ತು, ಪ್ರೀತಿ ಪಾತ್ರವಾದ ವ್ಯಕ್ತಿ, ತುಟಿ, ಬಯಸಿದುದು ಇಷ್ಟಾರ್ಥ. ಹೀಗೆ 8-9 ಅರ್ಥಗಳನ್ನು ಶ್ರೀ ವೆಂಕಟ ಸುಬ್ಬಯ್ಯನವರು ಕೊಡ್ತಾರೆ. ಮುದ್ದು ರಾಮ ಆ 7ನೇ ಅವತಾರ, ವಿಷ್ಣುವಿನ 7ನೇ ಅವತಾರ ರಾಮ. ರಮ್ಯತೆ ಇತಿ ರಾಮಃ. ರಾ ಅಂದ್ರೆ ಬೆಳಕು, ಮಾ ಅಂದ್ರೆ ಅಂತರಂಗ, ಅಂತರಂಗದ ಬೆಳಕಿಗೂ ರಾಮ ಅಂತಾರೆ. ಆಮೇಲೆ ನಿನ್ನ ಆತ್ಮದಲ್ಲಿಯೇ ನೀನು ರಮಿಸು, ಅದಕ್ಕೆ ರಾಮನಾಮ ಸ್ಮರಣೆ ಮಾಡು ಅಂತ ಹೇಳ್ತಾರೆ. ಅದು ಆತ್ಮಜ್ಞಾನಕ್ಕೆ ಒಂದು ದಾರಿ ಅಂತಲೂ ಕೆಲವು ಎಷ್ಟೋ ಮಂದಿ ಅವತಾರ. ಮುದ್ದು ರಾಮ ದೇಶೀಯ ಶಬ್ದ, ರಾಮ ಇದು ಸಂಸ್ಕೃತ ಶಬ್ದ. ಮುಂದಿಂದು ಮುದ್ದುರಾಮ ಮಂಜರಿ. ಮಂಜರಿ ಮಂಜರಿ ಇದು ಸಂಸ್ಕೃತ ಶಬ್ದ, ನಾಮಪದ. ಗೊಂಚಲು, ಗುಚ್ಛ, ಕಾಪು, ತೊಟ್ಟು, ಕಾವು. ಹೀಗೆ ಈಗ ಏನಾಯಿತು ಅಂತಂದ್ರೆ ಇದು ಮಂಜರಿ ಅಂದರೆ ಒಂದು ಹೂವಿನ ಗೊಂಚಲು. ಅಬ್ಬ, ಓಕೆ. ಇಲ್ಲೇ ನಾವು ಇಷ್ಟು ದಿವಸ 10 ಗ್ರಂಥಗಳನ್ನು, ಕವನ ಸಂಕಲನಗಳನ್ನು ಮುದ್ದುರಾಮನ ಹೆಸರಿನಿಂದ ನಾವು ನೋಡಿದ್ವಿ, ಓದಿದ್ವಿ. ನಾನು ಅದರ ಒಂದು ವಾಚನ ಮಾಡಿದ್ದೆ, ಪರಿಚಯಿಸಿದ್ದೆ. ಯಾವ್ಯಾವವು? ಮುದ್ದುರಾಮನ ಮನಸ್ಸು ಒಂದೇ ಸಲ 2003ಕ್ಕೆ ಬಂತು. ನನ್ನ ಕೈಗೆ ಅದು 2007ರಲ್ಲಿ ಸಿಕ್ಕಿತ್ತು, ಕೇವಲ 40 ರೂಪಾಯಿ. ನಾನು 10 ಪ್ರತಿಗಳನ್ನು ಕೊಂಡು ಸ್ನೇಹಿತರಲ್ಲಿ ಹಂಚಿಬಿಟ್ಟಿದ್ದೆ. ಆಮೇಲೆ ಎರಡು ಬದುಕು, ಮುದ್ದುರಾಮನ ಬದುಕು, ಮುದ್ದುರಾಮನ ಅರಿವು, ಆಮೇಲೆ ಮುದ್ದುರಾಮನ ನಲಿವು, ಆಮೇಲೆ ಇವು 4 ಬಂದ ನಂತರ 6 ಒಮ್ಗಿಲೆ ಮುದ್ದುರಾಮನ ಬೆರಗು, ಮುದ್ದುರಾಮನ ಬೆಡಗು, ಮುದ್ದುರಾಮನ ಚೆಲವು, ಮುದ್ದುರಾಮನ ಒಲವು, ಮುದ್ದುರಾಮನ ಗೆಲುವು, ಮುದ್ದುರಾಮನ ನಿಲುವು. 10,000 ಚೌಪದಿಗಳು.
ಅದ್ಭುತ ಅಲ್ಲ? 10,000 ಚೌಪದಿಗಳು. ಏನಪ್ಪ ಇದು? ಇದೇನಪ್ಪ ಹಂಗಾರಿದು? ಅದ್ರ ಮುಂದಿಂದ ಇದು ಅಲ್ಲ, ಅದರ ಮುಂದಿಂದು ಅಲ್ಲ. ಇಲ್ಲಿ ಏನದ ಅಂತಂದ್ರೆ ಮುದ್ದುರಾಮ ಮಂಜರಿ ನ ಮಾಯ ಆಗ್ಯದ. ನ ಮುದ್ದುರಾಮನ ಮಂಜರಿ ಅಂದಿಲ್ಲ, ನ ಮಾಯಾತು. ಯಾಕೆ ಮಾಯಾತಪ್ಪ? ನಾನು ಭಾಳ ವಿಚಾರ ಮಾಡಿದೆ, ಯಾಕೆ ಮಾಯಾತು? ಹೂವಿನ ಗಿಡಗಳು ಇವೆಲ್ಲ ಹೂವಿನ 10 ಗಿಡಗಳವ ಅಂತ ತಿಳ್ಕೊಡ್ರಿ. ಇವೇನು 10 ಮೊದಲು ನಾ ಹೇಳಿದ್ನಲ್ಲ, ಆ 10 ಗಿಡಗಳಿಂದ ಕೆಲವು ಹೂವುಗಳನ್ನು ಆರಿಸಿ ತಂದು ಒಂದು ಪುಷ್ಪಗುಚ್ಛವನ್ನು ಮಾಡಿದಾಗ ಆ ಪುಷ್ಪಗುಚ್ಛವನ್ನು ಮುದ್ದುರಾಮನಿಗೆ ಅರ್ಪಿಸ್ತಾರೆ. ಅದಕ್ಕಿದು ಮುದ್ದುರಾಮ ಮಂಜರಿ. ಮುದ್ದುರಾಮನ ಸಲುವಾಗಿ ಅರ್ಪಣೆಗೊಳ್ಳುತ್ತಿರುವಂಥ ಪುಷ್ಪಗುಚ್ಛ ಮುದ್ದುರಾಮನ ಮಂಜರಿ. ಎಷ್ಟೋ ಸರಿ ಶ್ರೀರಾಮ ಮಂದಿರ ಅಂತ ಇಷ್ಟ ಬರೀತಾರೆ, ಶಿವ ಗುಡಿ ಅಂತ ಇಷ್ಟ ಬರೀತಾರೆ, ಹೌದಲ್ಲ? ಅದೇ ರೀತಿ ಇಲ್ಲೇ ಏನಪ್ಪ ಅಂದ್ರೆ ಮುದ್ದುರಾಮ ಮಂಜರಿ, ಹೌದಲ್ಲ? ಹೀಗಾಗಿ ಈ ಪುಸ್ತಕ ಒಂದು ಅದ್ಭುತವಾದಂಥ ಪುಸ್ತಕ. ಏನದಪ್ಪ ಇದ್ರೊಳಗೆ ಹಂಗಾರ ಅಂದ್ರೆ, ಈ ಪುಸ್ತಕದೊಳಗೆ 1008, ಅವರು ಹೇಳುವ ಹಂಗೆ 1008 ಚೌಪದಿಗಳವು. 1008 ಚೌಪದಿಗಳನ್ನು 18 ಭಾಗಗಳಲ್ಲಿ ವಿಂಗಡಿಸಿದ್ದಾರೆ. ಇದನ್ನು ಕೆ.ಸಿ. ಶಿವಪ್ಪನವ್ರು ಮಾಡಿಲ್ಲ, ಅವರ ಸ್ನೇಹಿತ ಬಳಗ. ಅವರ ಸ್ನೇಹಿತ ಬಳಗ ಸುಮಾರು 10 ಜನ ಸ್ನೇಹಿತ ಬಳಗದವರು ಇದನ್ನು ಮಾಡ್ಯಾರ. 10 ಜನ ಸ್ನೇಹಿತ ಬಳಗದ ಅವ್ರ ಹೆಸರೆಲ್ಲ ಹಾಕ್ಯಾರ ಅವರು. Shri Chetanarama, Shri Jyothi KM, Shri Jyothi Shankara, Shrimati Nagashree Tyagaraja, Shri Nagendran HR, Shri Neelagiri Talawar, doctor Bettaswamy HB, Shri Muthuswamy M, Shri Raghavendran HR, Shri Vishwanath Buluvaneralu. ಹೀಗೆ ಈ 10 ಜನರು ಈ 1008 ಚೌಪದಿಗಳನ್ನು ಆರಿಸಿ ಈ ಪುಸ್ತಕದಲ್ಲಿ ಇರಿಸಿದ್ದಾರೆ. 18 ಪ್ರಕರಣಗಳಲ್ಲಿ ಇರಿಸಿದ್ದಾರೆ. ಇದು ಬಹಳ ಒಂದು ಅಪರೂಪವಾದ ಕೆಲಸ. ಯಾಕಂತಂದರೆ ಒಂದು ಸಾರಿ ನನಗೆ ಶ್ರೀ ಅನುವಾದ ಸಾಹಿತಿ ಶ್ರೀ ನರಸಿಂಹ ಭಟ್ರದು ಪರಿಚಯ, ಗಾಢವಾದ ಪರಿಚಯ ಇತ್ತು. ಮುದ್ದುರಾಮನ ಮನಸ್ಸಿನಲ್ಲಿರುವಂಥ 500 ಚೌಪದಿಗಳನ್ನು ಆರಿಸಿ ಅವುಗಳನ್ನು ಇಂಗ್ಲೀಷ್ನಲ್ಲಿ ಭಾಷಾಂತರಿಸಿ ಕೊಡಬೇಕು ಅಂಥೇಳಿ ಆಗ್ತದೆ ದೇಸಾಯರೇ ಅಂತ ಶ್ರೀ ಕೆ.ಸಿ. ಶಿವಪ್ಪನವ್ರು ನಾನು ಕೇಳಿದಾಗ ಮಾಡಿಸ್ತೇನೆ ಸರ್ ಅಂತ ಹೇಳಿಬಿಟ್ಟಿದ್ದೆ. ಅದರಂತೆ ಮಾಡಿಸಿದೆ. ಮ್ಯೂಸಿಂಗ್ಸ್ ಆಫ್ ಮುದ್ದುರಾಮ ಇಂಗ್ಲೀಷ್ನಲ್ಲಿ ಭಾರತೀಯ ವಿದ್ಯಾಭವನದಿಂದ ಪ್ರಕಟ ಆಗಿದೆ. ಮ್ಯೂಸಿಂಗ್ಸ್ ಆಫ್ ಮುದ್ದುರಾಮ.
ನಾಳೆ ತೋರಿಸ್ತೇನೆ ಅವನ್ನೆಲ್ಲ ಪುಸ್ತಕಗಳನ್ನು. ಇರಲಿ, ಈಗ ಮುಖ್ಯವಾಗಿ ಏನಂದರೆ ಮುದ್ದುರಾಮ ಮಂಜರಿಯೊಳಗೆ 1008. ಆದರೆ ಇದು ತಪ್ಪು, ಈ ಸಂಖ್ಯೆ ತಪ್ಪು. ಯಾಕಂದ್ರೆ ಆ 18 ಅಧ್ಯಾಯ ಅವು ಏನು ಪ್ರಕರಣ ಅದಕ್ಕಿಂತ ಮೊದಲು ಒಂದು ಯಾವುದೇ ಒಂದು ಅಂಕಿ ಸಂಖ್ಯೆಯನ್ನು ಪಡೆಯದ ಒಂದು ಚೌಪದಿ ಉಂಟು, 18 ಚೌಪದಿ. ಅವೆಲ್ಲ ಸೇರಿದ ಎಷ್ಟಾಯಿತು ನಾಳೆ ಹೇಳುತ್ತೇನೆ. ನಮಸ್ಕಾರ.